ಸುಮ್ಮನೆ ಹಾಗೆ ಕಣ್ಣು ಮುಚ್ಕೊಂಡು ಇವುಗಳನ್ನು ನೆನಪು ಮಾಡ್ಕೊತ ಹೋಗಿ ಅಷ್ಟೇ. ಮತ್ತು ಧ್ಯಾನ ಮಾಡೋಕ್ಕೆ ಒಬ್ಬರು ಗೈಡೆನ್ಸ್ ಬೇಕು, ಅವ್ರು ಹೇಳ್ದಾಗೆ ನಾವು ಮಾಡ್ತಾ ಹೋಗಬೇಕು, ಆಗ ಏನೋ ಒಂದು ಅನುಭವ ಆಗುತ್ತೆ, ಈ ಥರದ್ದೇನಿಲ್ಲ ಧ್ಯಾನದಲ್ಲಿ. ನೋಡಿ, ಈ ಒಂದು ಧ್ಯಾನದಲ್ಲಿ ಏನು ಕಲ್ಪನೆಗಳಿಲ್ಲ, ಏನು ಕಲ್ಪನೆಗಳಿಲ್ಲ, ಸತ್ಯವನ್ನು ಮಾತ್ರ ನೆನೆಯುವಂಥದ್ದು. ಧ್ಯಾನಕ್ಕೆ ಇನ್ನೊಂದು ಹೆಸರು ಹೇಳ್ತಾರೆ, ಉಪಾಸನ. ಉಪ ಅಂದರೆ ಹತ್ತಿರ, ಆಸನ ಅಂದರೆ ಕೂತ್ಕೊಳ್ಳೋದು, ಹತ್ತಿರ ಕೂತ್ಕೊಳ್ಳೋದು. ಯಾವುದಕ್ಕೆ ಹತ್ತಿರ ಕೂತ್ಕೋಬೇಕು ನಾವು? ಧ್ಯಾನ ಅನ್ನೋದು ಪ್ರತಿಯೊಬ್ಬರಿಗೂ ಬೇಕೇ ಬೇಕು. ಧ್ಯಾನ ಇಲ್ಲ ಅಂದರೆ ಯಾವ ಸಾಧನೆನೂ ಮಾಡೋಕ್ಕೆ ಆಗೋದಿಲ್ಲ, ಒಂದು ಕೆಲಸ ಕೂಡ ಮಾಡೋಕ್ಕಾಗೋದಿಲ್ಲ ಧ್ಯಾನ ಇಲ್ಲ ಅಂದರೆ. ನೀವೊಂದು ಮನೆ ಕಟ್ಟಬೇಕು ಅಂತ ಅಂದ್ಕೊಂಡಿದ್ದೀರಾ ಅಂತಂದರೆ ನಿಮ್ಮ ಪೂರ್ತಿ ಫೋಕಸ್ಸು ಅದ್ರ ಮೇಲೆ ಹೋಗುತ್ತೆ. ಮನೆಗೆ ಏನೆಲ್ಲ ಬೇಕು, ಏನೆಲ್ಲ ಪ್ಲಾನ್ ಮಾಡಬೇಕು, ಅದಕ್ಕೆ ದುಡ್ಡು ಎಷ್ಟು ಖರ್ಚಾಗುತ್ತೆ, ಎಷ್ಟು ದಿನಗಳು ಬೇಕಾಗುತ್ತೆ, ಈ ಥರ. ಅಂದರೆ ನಮ್ಮ ಆಲೋಚನಾ ಶಕ್ತಿಯನ್ನು ಒಂದು ಕಡೆ ಹರಿಸೋದು. ಈಗ ಕೆಲವೊಬ್ಬರು ಇದನ್ನು ಮನಃಶಾಂತಿಗೋಸ್ಕರ ಮಾಡ್ತಾರೆ, ಮಾನಸಿಕ ಆರೋಗ್ಯಕ್ಕೋಸ್ಕರ ಮಾಡ್ತಾರೆ. ಆದರೆ ಧ್ಯಾನದ ಉದ್ದೇಶ ಒಂದಿರಲೇಬೇಕಲ್ವ? ಹೌದು, ಧ್ಯಾನ ಅಂದರೆ ಇದೆ ಅಂತ ಹೇಳಿ ಒಂದಿರಲೇಬೇಕಲ್ವ? ಇದಕ್ಕೋಸ್ಕರನೇ ನಾವು ಧ್ಯಾನ ಮಾಡಬೇಕು, ಇದಕ್ಕಾಗಿಯೇ ಧ್ಯಾನ ಇರೋದು ಅನ್ನೋದಿರಲೇಬೇಕಲ್ವ? ಇವಾಗ ನೋಡಿ, ಫಾರ್ ಎಕ್ಸಾಂಪಲ್ ಹೇಳಬೇಕು ಅಂದರೆ, ಇವಾಗ ನಮ್ಮ ಮುಂದೆ ಟೇಬಲ್ ಇದೆ ಅಂದ್ಕೊಳ್ಳಿ, ಓಕೆನಾ? ಟೇಬಲ್ ಇದೆ. ಟೇಬಲ್ಲು ಏನಕ್ಕೆ ಮಾಡಿರ್ತಾರೆ, ಅದರ ಉದ್ದೇಶ ಏನು ಅಂತಂದರೆ, ಅದ್ರ ಮೇಲೆ ಏನಾದರೂ ಲ್ಯಾಪ್ಟಾಪು ಅಥವಾ ಪುಸ್ತಕಗಳನ್ನು ಇಡೋದಕ್ಕೆ, ಒಂದು ಸ್ಟಡಿ ಮಾಡೋದಕ್ಕೆ, ಈ ಥರ ಅದರದ್ದೇ ಆದ ಒಂದು ಉದ್ದೇಶ ಇರುತ್ತೆ. ಆದರೆ ನೀವು ಆ ಒಂದು ಟೇಬಲ್ ಮೇಲೆ ಏನಾದರೂ ಇಡ್ಬೋದು, ನೀವು ಅದ್ರ ಮೇಲೆ ಹಾಸಿಗೆ ಇಡ್ಬೋದು, ಅದ್ರ ಮೇಲೆ ಬೇರೆ ಬೇರೆ ವಸ್ತುಗಳನ್ನು ಇಡ್ಬೋದು, ಒಂದು TV ಇಡ್ಬೋದು, ಏನಾದರೂ ನೀವು ಅದನ್ನು ಇಡ್ಬೋದು. ಬಟ್ ಅದರ ಉದ್ದೇಶ, ಮೂಲ ಉದ್ದೇಶ ಒಂದಿರುತ್ತೆ. ಹಾಗೆಯೇ ಧ್ಯಾನ ಅಂತಂದರೆ ಅದರ ಮೂಲ ಉದ್ದೇಶನೂ ಒಂದಿರಲೇಬೇಕಲ್ವ?
ಅದ್ರ ಉದ್ದೇಶ ಏನು ಅಂದರೆ, ಅಂತಿಮವಾದ ಸತ್ಯ, ಅಂತಿಮವಾದ ಸತ್ಯ ಇದೆ ಅಲ್ವಾ? ಅಂದರೆ ಈ ಬ್ರಹ್ಮಾಂಡವನ್ನು ಯಾವುದು ನಡೆಸ್ತಾ ಇದೆ, ನಮ್ಮನ್ನು ಯಾವುದು ಬದುಕಿಸ್ತಾ ಇದೆ, ನಮಗೆ ಯಾವುದು ಜೀವನ ಕೊಟ್ಟಿದೆ, ನಮಗೆ ಯಾವುದು ಹುಟ್ಟು ಕೊಟ್ಟಿದೆ, ನಮಗೆ ಯಾವುದು ಮರಣ ಕೊಡುತ್ತೆ, ನಮಗೆ ಯಾವುದು ದೇಹ ಕೊಟ್ಟಿದೆ, ನಮಗೆ ಯಾವುದು ರೂಪ ಕೊಟ್ಟಿದೆ. ಮತ್ತು ಪ್ರಕೃತಿಯಲ್ಲಿ ಸಾಕಷ್ಟು ಪಕ್ಷಿಗಳಿದ್ದಾವೆ, ಸೂರ್ಯ, ಚಂದ್ರ, ಹೀಗೆ ಇಡೀ ಬ್ರಹ್ಮಾಂಡದ ಹಿಂದೆ ಒಂದು ಶಕ್ತಿ ಇರಲೇಬೇಕಲ್ವ? ಆ ಒಂದು ಅಂತಿಮ ಸತ್ಯವನ್ನು ನೆನೆಯುವಂಥದ್ದು ಧ್ಯಾನ ಅಂದರೆ. ಬಟ್ ಇದನ್ನು ಬೇರೆ ಬೇರೆ ರೀತಿಯಲ್ಲಿ ಉಪಯೋಗಿಸ್ತಾರೆ, ಏನು ತೊಂದರೆ ಇಲ್ಲ. ಆದರೆ ಧ್ಯಾನದ ಮೂಲ ಉದ್ದೇಶ ಅಂತಿಮ ಸತ್ಯವನ್ನು ನೆನೆಯೋದು. ಧ್ಯಾನಕ್ಕೆ ಇನ್ನೊಂದು ಹೆಸರು ಹೇಳ್ತಾರೆ, ಉಪಾಸನ. ಉಪ ಅಂದರೆ ಹತ್ತಿರ, ಆಸನ ಅಂದರೆ ಕೂತ್ಕೊಳ್ಳೋದು, ಹತ್ತಿರ ಕೂತ್ಕೊಳ್ಳೋದು. ಯಾವುದಕ್ಕೆ ಹತ್ತಿರ ಕೂತ್ಕೋಬೇಕು ನಾವು? ಯಾವುದಕ್ಕೆ ಹತ್ತಿರ ಕೂತ್ಕೋಬೇಕು? ಅಂತಿಮ ಸತ್ಯ, ಅದರ ಹತ್ತಿರ ಕೂತ್ಕೊಳ್ಳುವಂಥದ್ದು. ಹತ್ತಿರ ಕೂತ್ಕೊಳ್ಳೋದು ಅಂತಂದರೆ ನಾವು ಭೌತಿಕವಾಗಿ ಒಬ್ಬರ ಹತ್ರ ಹೋಗಿ ಕೂತ್ಕೊಂತೀವಲ್ಲ, ಆ ಥರ ಅಲ್ಲ, ಆ ಥರ ಅಲ್ಲ. ನಾವು ದಿನನಿತ್ಯ ತುಂಬ ವಿಷಯದಲ್ಲಿ ಬ್ಯುಸಿ ಇರ್ತೀವಿ, ಸಾಕಷ್ಟು ವಿಷಯಗಳಲ್ಲಿ ಬ್ಯುಸಿ ಇರ್ತೀವಿ. ಅವುಗಳನ್ನೆಲ್ಲ ಸ್ವಲ್ಪ ಬದಿಗಿಟ್ಟು ಇಡೀ ನಮ್ಮ ಬುದ್ಧಿಶಕ್ತಿಯನ್ನು, ಆಲೋಚನೆ ಶಕ್ತಿಯನ್ನು, ನಮ್ಮ ಮನಸ್ಸನ್ನು ಅದರ ಕಡೆಗೆ ಕೇಂದ್ರೀಕರಿಸೋದು. ನಾವು ಯಾವಾಗಲೂ ಮನೆಗೆ ಅದು ಬೇಕು, ಇದು ಬೇಕು, ನಾವು ಮುಂದೆ ಅದು ಮಾಡಬೇಕು, ಇದು ಮಾಡಬೇಕು, ನಮ್ಮ ಬುದ್ಧಿಶಕ್ತಿ, ಆಲೋಚನೆ ಶಕ್ತಿ, ಮನಸ್ಸು ಯಾವಾಗಲೂ ಇವುಗಳನ್ನೇ ಬೇಡ್ತಾ ಇರುತ್ತಲ್ವ? ಇವುಗಳನ್ನೆಲ್ಲ ಸ್ವಲ್ಪ ಬದಿಗಿಟ್ಟು ಅಂತಿಮ ಸತ್ಯದ ಕಡೆಗೆ ಇವುಗಳನ್ನೆಲ್ಲ ಕೇಂದ್ರೀಕರಿಸುವುದು. ಮತ್ತು ಅಂತಿಮ ಸತ್ಯ ಅಂತಂದರೆ ಅದು ಎಲ್ಲೋ ಒಂದು ಕಡೆಗಿದೆ ಅಂತ ಅಲ್ಲ. ನೋಡಿ, ಸೆಲ್ ಫೋನ್ ರೆಡಿ ಮಾಡಿರೋ ವ್ಯಕ್ತಿಗೆ ಆ ಒಂದು ಸೆಲ್ ಫೋನಲ್ಲಿ ಏನೆಲ್ಲ ಇದೆ, ಏನೆಲ್ಲ ಆಗ್ತಾ ಇದೆ, ಆ ಒಂದು ಸಂಪೂರ್ಣವಾದ ಜ್ಞಾನ, ಅದು ಯಾವಾಗ ಹಾಳಾಗುತ್ತೆ, ಎಷ್ಟು ಕಾಲ ಬಾಳಿಕೆ ಬರುತ್ತೆ, ಯಾವುದ್ಯಾವುದು ವಸ್ತುಗಳು ಹೇಗೆ ಹೇಗೆ ಕೆಲಸ ಮಾಡ್ತಾ ಇದ್ದಾವೆ. ಅದೇ ರೀತಿ ನೋಡಿ, ಇಡೀ ಬ್ರಹ್ಮಾಂಡವನ್ನು ಸಕಲ ಕೋಟಿ ಜೀವಿಗಳನ್ನು ನಮ್ಮನ್ನು ಒಂದು ಶಕ್ತಿ ಸೃಷ್ಟಿ ಮಾಡಿದೆ. ಹಾಗಾಗಿ ನಾವು ಏನೆಲ್ಲ ಮಾಡ್ತಿರ್ತೀವಿ, ನಾವು ಏನೆಲ್ಲ ಯೋಚನೆಗಳನ್ನು ಮಾಡ್ತಿರ್ತೀವಿ, ಮತ್ತು ಈ ಒಂದು ಪ್ರಪಂಚದಲ್ಲಿ ಯಾವ್ಯಾವ ವಸ್ತುಗಳು ಎಲ್ಲೆಲ್ಲಿದ್ದಾವೆ, ಹೇಗೆ ಹೇಗೆ ಉಪಯೋಗ ಆಗ್ತಾ ಇದ್ದಾವೆ, ಮನುಷ್ಯನ ಆಲೋಚನೆಗಳು ಹೇಗಿದ್ದಾವೆ, ಎಲ್ಲವೂ ಆ ಒಂದು ಶಕ್ತಿಗೆ ಗೊತ್ತಿರುತ್ತೆ. ಯಾಕಂದರೆ ಎಲ್ಲವನ್ನು ಸೃಷ್ಟಿ ಮಾಡಿರೋದು ಆ ಒಂದು ಶಕ್ತಿನೇ ಅಲ್ವಾ, ಆ ಒಂದು ಸತ್ಯನೇ ಅಲ್ವಾ. ಹಾಗಾಗಿ ಹತ್ತಿರ ಕೂತ್ಕೊಳ್ಳೋದು ಅಂದರೆ, ಭಗವಂತನ ಹತ್ತಿರ ಕೂತ್ಕೊಳ್ಳೋದು ಅಂದರೆ ನಮ್ಮ ದಿನನಿತ್ಯದ ಕೆಲಸಗಳಲ್ಲಿ, ಚಟುವಟಿಕೆಗಳಲ್ಲಿ ಯಾವಾಗಲೂ ನಮ್ಮ ಬುದ್ಧಿಶಕ್ತಿ, ಆಲೋಚನೆ ಶಕ್ತಿ, ಮನಸ್ಸನ್ನು ಉಪಯೋಗಿಸ್ತಾ ಇರ್ತೀವಿ. ಅವನ್ನೆಲ್ಲ ಸ್ವಲ್ಪ ಬದಿಗಿಟ್ಟು ಆ ಒಂದು ಶಕ್ತಿ ಕಡೆಗೆ ಕೇಂದ್ರೀಕರಿಸುವಂಥದ್ದು ಅಂದರೆ ನೆನೆಯುವಂಥದ್ದು. ಮತ್ತು ಆ ಒಂದು ಅಂತಿಮವಾದ ಸತ್ಯವನ್ನು ನಾವು ನೆನೆದರೆ ಏನು ಉಪಯೋಗ ಇದೆ, ನಾವು ಅದನ್ನು ಯಾಕೆ ನೆನಿಬೇಕು, ಇದನ್ನು ಮುಂದೆ ಹೇಳ್ತಾ ಹೋಗ್ತೀನಿ. ಫಸ್ಟು ಆ ಒಂದು ಅಂತಿಮ ಸತ್ಯವನ್ನು ಹೇಗೆ ನೆನೆಯೋದು, ಹೇಗೆ ಧ್ಯಾನ ಮಾಡೋದು ನೋಡಿ. ಆ ಒಂದು ಸತ್ಯ ಇದೆ ಅಲ್ವಾ, ಅದು ನಮ್ಮ ಕಣ್ಣಿಗೆ ಕಾಣೋದಿಲ್ಲ. ನಮ್ಮ ಭೌತಿಕವಾದ ಈ ಒಂದು ದೇಹ ಇದೆ ಅಲ್ವಾ, ಇದಕ್ಕೆ ಅದು ಸಿಗೋದಿಲ್ಲ. ನಮ್ಮ ಕಣ್ಣುಗಳು ಅದನ್ನು ನೋಡೋಕೆ ಆಗೋದಿಲ್ಲ. ಯಾಕಾಗೋದಿಲ್ಲ ಅಂದರೆ ಆ ಒಂದು ಶಕ್ತಿ ತುಂಬ ಶಕ್ತಿಶಾಲಿಯಾದದ್ದು, ಅದನ್ನು ಕಲ್ಪನೆ ಕೂಡ ಮಾಡ್ಕೊಳ್ಳೋಕೆ ನಮಗೆ ಆಗೋದಿಲ್ಲ. ಇವಾಗ ನೋಡಿ, ಸುಮ್ಮನೆ ಹಾಗೆ ಯೋಚನೆ ಮಾಡಿ, ಸೂರ್ಯನ ನೋಡ್ತಾ ಇರಿ. ಸೂರ್ಯನ ನಾವು ಸಂಪೂರ್ಣವಾಗಿ ನೋಡೋಕ್ಕಾಗುತ್ತಾ? ನೋಡೋಕ್ಕಾಗೋದಿಲ್ಲ. ಅಷ್ಟು ಬೆಳಕನ್ನು ನಾವು ನಮ್ಮ ಕಣ್ಣು ನೋಡಿದರೆ ನಮ್ಮ ಕಣ್ಣುಗಳು ಹಾಳಾಗ್ತವೆ. ಅಂದರೆ ನಮ್ಮ ಕಣ್ಣಿಗೆ ಅಂಥ ಒಂದು ಕೆಪಾಸಿಟಿ ಇಲ್ಲ, ಅಷ್ಟು ಶಕ್ತಿ ಇಲ್ಲ ನಮ್ಮ ಕಣ್ಣುಗಳಿಗೆ. ಈಗ ಯೋಚನೆ ಮಾಡಿ, ಸೂರ್ಯನೇ ಅಂಥ ಒಂದು ಬೆಳಕು, ಅಂಥ ಒಂದು ಶಕ್ತಿ ಸಾಮರ್ಥ್ಯವನ್ನು ಹೊಂದಿರಬೇಕಾದ್ರೆ ಅದನ್ನು ಸೃಷ್ಟಿ ಮಾಡಿರೋ ಶಕ್ತಿ ಇನ್ನೂ ಎಷ್ಟು ಶಕ್ತಿಶಾಲಿಯಾಗಿರ್ಬೋದು, ಇನ್ನೂ ಅದರ ಬೆಳಕು ಎಷ್ಟಿರ್ಬೋದು. ಇದನ್ನು ನಾವು ಊಹೆನೂ ಮಾಡೋಕ್ಕಾಗೋದಿಲ್ಲ, ನಮ್ಮ ಕಣ್ಣಿನಿಂದ ನೋಡೋಕ್ಕಾಗೋದಿಲ್ಲ. ಬಟ್ ಇದೆ ಅಂತ ಹೇಳಿ ನಾವು ಆ ಒಂದು ಶಕ್ತಿನ ಗ್ರಹಿಸ್ಬೋದು ಆಲೋಚನೆ ಮಾಡೋದ್ರಿಂದ. ಹೇಗೆ ಇವಾಗ ಹೇಳ್ತಾ ಇರ್ತಾರೆ, ದೇವರ ಧ್ಯಾನ ಮಾಡೋದು ಅಂದರೆ ಏನು? ಏನು ಇಲ್ಲ, ನಮ್ಮ ಬಗ್ಗೆ ನಾವು ಯೋಚನೆ ಮಾಡಿದರೆ ಸಾಕು, ಸುಮ್ಮನೆ ಕಣ್ಣು ಮುಚ್ಕೊಂಡ್ರೆ ಸಾಕು, ನಮ್ಮೊಳಗಡೆ ಏನಾಗ್ತಾ ಇದೆ ಅದನ್ನು ನೋಡಿದರೆ ಸಾಕು ಅಂತ ಹೇಳ್ತಾರೆ.
ನೋಡಿ, ಆ ಒಂದು ಶಕ್ತಿ ನಮಗೆ ಗೊತ್ತಾಗಬೇಕು ಅಂದರೆ, ಆ ಒಂದು ಶಕ್ತಿ ಅನುಭವ ಆಗಬೇಕು ಅಂತಂದರೆ, ಎಲ್ಲವನ್ನು ಬದಿಗಿಟ್ಟು ಪ್ರಶಾಂತವಾಗಿ ಕೂತ್ಕೊಳ್ಳಿ, ನಿಧಾನವಾಗಿ ಕಣ್ಣುಗಳನ್ನು ಕ್ಲೋಸ್ ಮಾಡಿ, ಮನಸ್ಸಿನಲ್ಲಿ ಏನೇ ಯೋಚನೆಗಳು ಬರಲಿ, ಆದರೆ ಒಂದಿರಬೇಕು ಮನಸ್ಸಲ್ಲಿ, ನಾನು ಭಗವಂತನ ಧ್ಯಾನ ಮಾಡ್ತಾ ಇದ್ದೀನಿ, ಭಗವಂತ ನಮ್ಮನ್ನು ನೋಡ್ತಾ ಇದ್ದಾನೆ, ಆ ಒಂದು ಶಕ್ತಿ ನಮ್ಮನ್ನು ನೋಡ್ತಾ ಇದೆ ಅನ್ನೋದಿರಬೇಕು ಮೈಂಡಲ್ಲಿ. ಇವು ಎರಡು ಇತ್ತು ಅಂದರೆ ಆಲ್ಮೋಸ್ಟ್ ಬೇಡವಾದ ಆಲೋಚನೆಗಳು ಬರೋದಿಲ್ಲ. ಯಾವುದು? ಒಂದು, ನಾನು ಆ ಒಂದು ಸತ್ಯದ ಮುಂದೆ ಕೂತಿದ್ದೀನಿ, ಆ ಒಂದು ಸತ್ಯ ನನ್ನನ್ನು ನೋಡ್ತಾ ಇದೆ. ಇದೇನು ಕಲ್ಪನೆ ಅಲ್ಲ, ಇದೇನು ಕಲ್ಪನೆ ಅಲ್ಲ, ಇದು ವಾಸ್ತವ, ಇದು ವಾಸ್ತವ. ನೋಡಿ, ಈ ಒಂದು ಧ್ಯಾನದಲ್ಲಿ ಏನು ಕಲ್ಪನೆಗಳಿಲ್ಲ, ಏನು ಕಲ್ಪನೆಗಳಿಲ್ಲ, ಸತ್ಯವನ್ನು ಮಾತ್ರ ನೆನೆಯುವಂಥದ್ದು. ಇದಕ್ಕೆ ಯಾವುದೇ ರೀತಿಯಾದ ಮಧ್ಯವರ್ತಿಗಳು ಬೇಕಾಗಿಲ್ಲ. ಮತ್ತು ಧ್ಯಾನ ಮಾಡೋಕ್ಕೆ ಒಬ್ಬರು ಗೈಡೆನ್ಸ್ ಬೇಕು, ಅವ್ರು ಹೇಳ್ದಾಗೆ ನಾವು ಮಾಡ್ತಾ ಹೋಗಬೇಕು, ಆಗ ಏನೋ ಒಂದು ಅನುಭವ ಆಗುತ್ತೆ, ಈ ಥರದ್ದೇನಿಲ್ಲ ಧ್ಯಾನದಲ್ಲಿ. ನಾವು ಭಗವಂತ ಅಷ್ಟೇ, ನಾವು ಆ ಒಂದು ಸತ್ಯ ಅಷ್ಟೇ. ಯಾಕಂದರೆ ಆ ಒಂದು ಸತ್ಯ ಇದೆಯಲ್ವಾ, ಅದು ಸರ್ವಜ್ಞ. ಅದು ನಾವೇನು ಅನ್ನೋದು ಚೆನ್ನಾಗಿ ಗೊತ್ತಿದೆ. ಇವಾಗ ನೋಡಿ, ಮಧ್ಯವರ್ತಿಗಳು ಯಾರಿಗೆ ಬೇಕಾಗಿರ್ತಾರೆ ಅಂತಂದರೆ, ಈ ಒಂದು ಆಫೀಸರ್ಗೆ ಒಬ್ಬನ PA ಬೇಕಾಗಿರ್ತಾನೆ. ಯಾಕಂದರೆ ಆಫೀಸರ್ಗೆ ಎಲ್ಲ ಕಡೆಗೂ ಫೋಕಸ್ ಮಾಡಿ ಎಲ್ಲೆಲ್ಲಿ ಏನೇನು ಆಗ್ತಾ ಇದೆ ಅನ್ನೋ ಒಂದು ತಿಳ್ಕೊಳ್ಳೋ ಒಂದು ಕೆಪಾಸಿಟಿ ಇರೋದಿಲ್ಲ. ಅಂದರೆ ಮನುಷ್ಯನ ಬುದ್ಧಿ ಯಾವಾಗಲೂ ಸೀಮಿತವಾಗಿರುತ್ತೆ. ಆದರೆ ಆ ಒಂದು ಪರಮ ಸತ್ಯ ಇದೆ ಅಲ್ವಾ, ಆ ಒಂದು ಶಕ್ತಿಗೆ ಎಲ್ಲದೂ ಗೊತ್ತಿರುತ್ತೆ. ಯಾಕಂದರೆ ಅದೇ ಅಲ್ವಾ ನಮ್ಮನ್ನು ಸೃಷ್ಟಿ ಮಾಡಿರೋದು. ಹಾಗಾಗಿ ನಮ್ಮ ಬಗ್ಗೆ ಸಂಪೂರ್ಣವಾಗಿ ಗೊತ್ತಿರೋದ್ರಿಂದ ನಾವು ನೇರವಾಗಿ ಆ ಒಂದು ಶಕ್ತಿಯನ್ನು ನೆನೆಯುವಂಥದ್ದು. ಇಲ್ಲಿ ಹೇಗೆ ನೆನೆಯೋದು, ಆ ಒಂದು ಶಕ್ತಿನ ಹೇಗೆ ನೆನೆಯೋದು, ಒಂದು ಅದ್ಭುತವಾದ ಅನುಭವ ಆಗುತ್ತೆ. ಅದ್ಭುತವಾದ ಅನುಭವ. ಆ ಒಂದು ಶಕ್ತಿಯನ್ನು ಧ್ಯಾನದಲ್ಲಿ ನೆನೀತಾ ಇದ್ದರೆ ಮನಸ್ಸಿನ ಸಾಕಷ್ಟು ಭಾರಗಳು ಕಡಿಮೆ ಆಗ್ತವೆ, ಭವಿಷ್ಯದಲ್ಲಿರುವ ಚಿಂತೆಗಳೆಲ್ಲ ದೂರ ಆಗ್ತವೆ, ಮನುಷ್ಯ ಒಂಥರ ರಿಫ್ರೆಶ್ ಆಗ್ತಾನೆ, ಮತ್ತು ಅವನಿಗೆ ಜ್ಞಾನ ಹೆಚ್ಚಾಗುತ್ತೆ, ಯಾವುದೇ ರೀತಿಯಾದ ಭಯ ಕಾಡೋದಿಲ್ಲ. ಎಷ್ಟೇ ಕಷ್ಟಗಳು ಬರಲಿ ಧೈರ್ಯವಾಗಿ ಅವನ್ನ ಫೇಸ್ ಮಾಡ್ತಾನೆ. ಹಾಗಾಗಿನೇ ನಾವು ಪರಮ ಸತ್ಯವನ್ನು, ಆ ಒಂದು ಸತ್ಯ ಇದೆ ಅಲ್ವಾ, ಆ ಒಂದು ಸತ್ಯದ ಬಗ್ಗೆ ಧ್ಯಾನ ಮಾಡಬೇಕು. ಇವಾಗ ನೋಡಿ, ಧ್ಯಾನದಲ್ಲಿ ಏನು ಮಾಡಬೇಕು? ನಮಗೆ ಆ ಒಂದು ಸತ್ಯದ ಬಗ್ಗೆ ಗೊತ್ತಾಗಬೇಕು ಅಂದರೆ ಇರೋದು ಒಂದೇ ಆಪ್ಷನ್ನು. ನಮಗೆ ಸತ್ಯ ಕಣ್ಣಿಗೆ ಕಾಣೋದಿಲ್ಲ ನಿಜ, ಆದರೆ ಆ ಸತ್ಯ ಸೃಷ್ಟಿ ಮಾಡಿರೋ ಸೃಷ್ಟಿಗಳು ನಮ್ಮ ಕಣ್ಮುಂದೆ ಇದ್ದಾವೆ. ಇವಾಗ ನೋಡಿ, ಒಂದು ಯಾರಾದರೂ ಅದ್ಭುತವಾದ ಬ್ರಿಡ್ಜ್ ಕಟ್ಟಿದ್ರು ಅಂದ್ಕೊಳ್ಳಿ, ಬ್ರಿಡ್ಜ್ ಕಟ್ಟಿರೋ ವ್ಯಕ್ತಿ ಅಲ್ಲಿ ಇಲ್ಲ ಅಂದರೂ ಕೂಡ ಆ ಒಂದು ಬ್ರಿಡ್ಜನ್ನು ನೋಡಿ ಆ ವ್ಯಕ್ತಿ ಬುದ್ಧಿವಂತಿಕೆಯನ್ನು ನಾವು ಅರಿಬೋದು, ಗ್ರಹಿಸ್ಬೋದು. ಎಷ್ಟು ಚೆನ್ನಾಗೇ ಕಟ್ಟಿದಾರಪ್ಪ, ವ್ಯಕ್ತಿ ತುಂಬ ಮೇಧಾವಿ. ಅದೇ ರೀತಿಯಲ್ಲಿ ನಮಗೆ ಸತ್ಯ, ಆ ಒಂದು ಶಕ್ತಿ ಕಣ್ಣಿಗೆ ಕಾಣದೇ ಇದ್ದರೂ ಕೂಡ ಆ ಒಂದು ಶಕ್ತಿ ಮಾಡಿರೋ ಈ ಬ್ರಹ್ಮಾಂಡ ಮತ್ತು ಸೃಷ್ಟಿ ನಮ್ಮ ಕಣ್ಮುಂದೆ ಇದ್ದಾವೆ. ನೋಡಿ, ಧ್ಯಾನದಲ್ಲಿ ಒಂದೊಂದಾಗಿ ನೆನಪು ಮಾಡ್ಕೊತ ಹೋಗಿ ಅಷ್ಟೇ, ಒಂದೊಂದಾಗಿ ನೆನಪು ಮಾಡ್ಕೊತ ಹೋಗಿ. ಇವಾಗ ನಾನಿಲ್ಲಿದ್ದೀನಿ ಅಲ್ವಾ, ನಾನು ಮುಂಚೆ ಇದ್ದೇ ಇಲ್ವೋ ಅದು ನನಗೆ ಗೊತ್ತಿಲ್ಲ, ಮುಂಚೆ ಏನಾಗಿದ್ದೆ ಏನೋ ಹುಟ್ಟೋಕಿನ ಮುಂಚೆ ಅದು ನನಗೆ ಗೊತ್ತಿಲ್ಲ, ನಾನು ಇದ್ದೇನೋ ಇಲ್ವೋ ಅದು ಗೊತ್ತಿಲ್ಲ. ಬಟ್ ಈಗ ನಾನೊಂದು ಮನುಷ್ಯನ ರೂಪದಲ್ಲಿದ್ದೀನಿ. ನಾನು ಇಲ್ದಾಗನೂ ಕೂಡ ನಮ್ಮನ್ನು ತಾಯಿಯ ಹೊಟ್ಟೆಯಲ್ಲಿ ಬೆಳೆಸಿ ನಮಗೊಂದು ಜೀವ ಕೊಟ್ಟು, ನಮಗೊಂದು ರೂಪ ಕೊಟ್ಟು ಈ ಒಂದು ಪ್ರಪಂಚಕ್ಕೆ ತಂದಿದ್ದು ಆ ಒಂದು ಶಕ್ತಿನೇ. ಸುಮ್ಮನೆ ಹಾಗೆ ಕಣ್ಣು ಮುಚ್ಕೊಂಡು ಇವುಗಳನ್ನು ನೆನಪು ಮಾಡ್ಕೊತ ಹೋಗಿ ಅಷ್ಟೇ. ಇವತ್ತು ನೀವು ಏನೆಲ್ಲ ಸಂಪಾದನೆ ಮಾಡಿದಿರೋ, ಏನೆಲ್ಲ ಮಾಡಿದಿರೋ ಅದೆಲ್ಲ ನಾನು ಮಾಡಿದೆ, ನಾನು ಮಾಡಿದೆ, ನಾನು ಮಾಡಿದೆ ಅಂತ ಹೇಳ್ತಾ ಇರ್ತೀರ. ಆದರೆ ಆ ಒಂದು ಶಕ್ತಿ ಸಾಮರ್ಥ್ಯವನ್ನು ನಿಮಗೆ ಕೊಟ್ಟಿದ್ದು ಯಾರು? ಎಲ್ಲಿದ್ದ ಬಂತದು? ಇವಾಗ ನಾನು ಒಂದು ದೊಡ್ಡ ಸಾಧನೆ ಮಾಡಿದೆ ಅಂದ್ಕೊಳ್ಳಿ, ಸಿಕ್ಕಾಪಟ್ಟೆ ಸಂಪಾದನೆ ಮಾಡಿದೆ, ಜನರಿಗೆ ತುಂಬ ಸಹಾಯ ಮಾಡಿದೆ, ನನ್ನಲ್ಲಿ ಆ ಒಂದು ಪ್ರೀತಿ, ಕರುಣೆ, ಆ ಒಂದು ಬುದ್ಧಿವಂತಿಕೆ ಇದೆಲ್ಲ ಹೇಗೆ ಬಂತು?
ಆ ಸತ್ಯ, ಆ ಒಂದು ಶಕ್ತಿ ನಮ್ಮೊಳಗೆ ಇಟ್ಟಿರೋದ್ರಿಂದ. ಹಾಗೆ ನೋಡಿ, ಭೂಮಿಗೆ ತನ್ನದೇ ಆದ ಬೆಳಕಿಲ್ಲ, ಅದು ಸೂರ್ಯನಿಂದ ಬೆಳಕನ್ನ ಪಡಿತಾ ಇದೆ. ನಾವೇನು ಬದುಕ್ತಾ ಇದೀವಲ್ವಾ ಈ ಒಂದು ಭೂಮಿ, ಇದನ್ನ ನೆನಪು ಮಾಡ್ಕೊಳ್ಳಿ. ಅಂದರೆ ಈ ಒಂದು ಸಿಸ್ಟಮ್ ನೋಡಿ ಹೇಗಿದೆ, ಈ ಒಂದು ಕನೆಕ್ಷನ್ ನೋಡಿ ಹೇಗಿದೆ, ಎಷ್ಟು ಎಷ್ಟು ಜ್ಞಾನ ಇರ್ಬೋದು ಆ ಒಂದು ಶಕ್ತಿಗೆ. ನೋಡಿ, ಅಕಸ್ಮಾತ್ ಭೂಮಿಯಲ್ಲೇ ಬೆಳಕು ಸೃಷ್ಟಿಯಾಗೋ ಹಾಗೆ ಇದ್ದಿದ್ರೆ ಶಾಖಕ್ಕೆ ಯಾವ ಒಂದು ಜೀವಿನೂ ಬದುಕ್ತಾ ಇರ್ತಿರ್ಲಿಲ್ಲ. ಮತ್ತೆ ಮಳೆನ ನೆನಪು ಮಾಡ್ಕೊಳ್ಳಿ. ಇವಾಗ ನೋಡಿ, ನೀರು ಆವಿಯಾಗಿ ಹೋಗ್ತಾ ಇದೆ, ಅಲ್ಲೆಲ್ಲ ಮೋಡಗಳಾಗ್ತವೆ, ಗುಡುಗು ಸಿಡಿಲು ಆಗ್ತವೆ, ಆಮೇಲೆ ಮಳೆ ಬೀಳುತ್ತೆ. ಇದನ್ನು ಯಾರು ನಾವು ಸೃಷ್ಟಿ, ಮನುಷ್ಯನ್, ಯಾವ ಮನುಷ್ಯನು ಇದನ್ನೆಲ್ಲ ಸೃಷ್ಟಿ ಮಾಡೋಕೆ ಆಗೋದಿಲ್ಲ. ಆದರೆ ಈ ಒಂದು ಸಿಸ್ಟಮ್ ಯಾರಿಗೋಸ್ಕರ ಇದೆ? ಯಾರಿಗೋಸ್ಕರ ಇದೆ? ನಮಗೋಸ್ಕರ. ಇಷ್ಟೆಲ್ಲ ಆ ಒಂದು ಶಕ್ತಿ ಸೃಷ್ಟಿ ಮಾಡಿರೋದು ಯಾವುದಕ್ಕೋಸ್ಕರ? ನಮಗೋಸ್ಕರ. ಮತ್ತು ಸಣ್ಣ ಸಣ್ಣ ವಿಷಯಗಳನ್ನು ಧ್ಯಾನದಲ್ಲಿ ನೆನಪು ಮಾಡ್ಕೊಳ್ಳಿ. ನೋಡಿ, ನೀವು ಯಾವ್ದಾದ್ರು ಒಂದು ಹಣ್ಣನ್ನು ತಿಂತಾ ಇರ್ತೀರ, ಪ್ರತಿಯೊಂದು ಹಣ್ಣಲ್ಲಿ ಕೂಡ ಮೇಲ್ಗಡೆ ಒಂದು ಪರದೆ ಇರುತ್ತೆ, ಅದರ ಒಳಗಡೆ ಹಣ್ಣಿರುತ್ತೆ, ಅಂದರೆ ಮೇಲ್ಗಡೆ ಸಿಪ್ಪೆ ಇರುತ್ತೆ ಪ್ರತಿಯೊಂದು ಹಣ್ಣಲ್ಲಿ ಕೂಡ. ಅಂದರೆ ಅಷ್ಟೊಂದು ಸುರಕ್ಷಿತವಾಗಿ ಆ ಒಂದು ಸತ್ಯ ನಮಗೆ ತಿನ್ನಿಸ್ತಾ ಇದೆ. ಮತ್ತು ಹಾಗೆ ಸುಮ್ಮನೆ ಯೋಚನೆ ಮಾಡಿ, ಹಣ್ಣುಗಳಲ್ಲಿ ರುಚಿ ಇಲ್ಲ ಅಂತ ಅಂದಿದ್ರೆ ಯಾರು ತಿಂತಿದ್ರು ಅದನ್ನು? ಯಾವ ಜೀವಿನೂ ತಿಂತಿರ್ಲಿಲ್ಲ. ಆ ಹಣ್ಣಿನಲ್ಲಿ ರುಚಿ ಇರೋದ್ರಿಂದನೇ ಮನುಷ್ಯ ನಾವುಗಳಾಯಿತು, ಅದನ್ನು ಪ್ರಾಣಿ ಪಕ್ಷಿಗಳಾದವು, ಅವನ್ನೆಲ್ಲ ತಿಂತಾ ಇದ್ದಾವೆ. ಬಟ್ ಅವನ್ನು ತಿಂದಾಗ ಮಾತ್ರ ನಾವು ಬದುಕಿರ್ತೀವಿ, ಇಲ್ಲಾಂದರೆ ಇಲ್ಲ. ನೋಡಿ, ಈ ಒಂದು ವ್ಯವಸ್ಥೆ ಯಾವ ಥರ ಇದೆ, ಇದನ್ನು ಯೋಚನೆ ಮಾಡಿ ಧ್ಯಾನದಲ್ಲಿ. ಹೇಗಿದೆ ಈ ಒಂದು ವ್ಯವಸ್ಥೆ ನೋಡಿ. ನಾವು ಮಗುವಾಗಿದ್ದಾಗ ಒಂದು ಆಗ ತಾನೇ ಹುಟ್ಟಿರೋ ಮಗುಗೆ ನಾವೇನಾದ್ರು ಅನ್ನ ಅದನ್ನು ತಿನ್ನಿಸಿದ್ರೆ ಅದೇನಾರು ತಿನ್ನುತ್ತಾ? ಆ ಒಂದು ಸಾಮರ್ಥ್ಯ ಆ ಒಂದು ಮಗುಗಿರುತ್ತಾ? ಇಲ್ಲ. ಅದಕ್ಕೆ ಆ ಒಂದು ಸತ್ಯ ತಾಯಿಯ ಮುಖಾಂತರ ಎದೆ ಹಾಲು ಕೊಡುತ್ತೆ.
ಆಮೇಲೆ ಸ್ವಲ್ಪ ಸ್ವಲ್ಪ ಬೆಳೀತಾ ಬೆಳೀತಾ ಹಲ್ಲುಗಳು ಗಟ್ಟಿ ಆಗ್ತವೆ. ಆಗ ನಾವು ಗಟ್ಟಿ ಆಹಾರವನ್ನು ತಿಂತೀವಿ. ಅಂದರೆ ನಮ್ಮ ಒಂದು ಬೆಳವಣಿಗೆಯ ಒಂದು ಸಿಸ್ಟಮ್ ನೋಡಿ ಹೇಗಿದೆ, ಇದ್ರ ಬಗ್ಗೆ ಯೋಚನೆ ಮಾಡಿ ಧ್ಯಾನದಲ್ಲಿ. ಇನ್ನೊಂದು ಮುಖ್ಯವಾಗಿರೋದೇನು ಅಂತಂದ್ರೆ ನೋಡಿ, ನಮ್ದೇನಾರು ಒಂದು ಕಣ್ಣು ಹೋಯಿತು ಅಂದರೆ, ಏನಾರು ಒಂದು ಕಿಡ್ನಿ ಹೋಯಿತು ಅಂದರೆ ಎಷ್ಟೆಲ್ಲ ಖರ್ಚು ಮಾಡಬೇಕು ನಾವು ಅದಕ್ಕೆ, ಎಷ್ಟೆಲ್ಲ ಖರ್ಚು ಮಾಡಬೇಕು. ಆದರೆ ನಮ್ಮ ಒಂದು ದೇಹದಲ್ಲಿ ಆ ಒಂದು ಭಾಗಗಳಿದ್ದಾವೆ. ನಾವೇನು ಇದಕ್ಕೆ ಏನಾರು ಕೊಟ್ಟಿದ್ದೀವಾ? ಭಗವಂತನಿಗೆ ಏನಾರು ಕೊಟ್ಟಿದ್ದೀವಾ? ಇಲ್ಲ ನಾವೇನಾರು ಕೇಳಿದೀವ ಬಾಯಿ ಬಿಟ್ಟು, ಭಗವಂತ ನಾನು ಹಿಂಗೆ ಭೂಮಿ ಮೇಲೆ ಬದುಕೋಕ್ಕೆ ಹೋಗ್ತಿದ್ದೀನಿ, ನನಗೆ ಕಣ್ಣು ಬೇಕು, ನನಗೆ ಕಿಡ್ನಿ ಬೇಕು, ನನಗೊಂದು ಹಾರ್ಟ್ ಬೇಕು, ಎಲ್ಲವನ್ನು ಕೊಡು ಅಂತ ಕೇಳಿದೀವಾ? ಇಲ್ಲ. ಕೇಳಿದೇನೆ ಆ ಒಂದು ಸತ್ಯ ಎಲ್ಲವನ್ನು ಕೊಟ್ಟಿದೆ ನಮಗೆ ಆ ಒಂದು ಶಕ್ತಿ. ಇವುಗಳನ್ನು ನೆನಪು ಮಾಡ್ಕೊಳ್ಳಿ. ಮತ್ತೆ ನೋಡಿ, ನಾವು ಬದುಕಬೇಕಂದ್ರೆ ಉಸಿರಾಡಬೇಕು ಅಲ್ವಾ? ಪ್ರಜ್ಞೆಯಲ್ಲಿ ಉಸಿರಾಡ್ತೀವಿ. ನಿದ್ರೆಗೆ ಹೋದಾಗ ನಾವು ನಿದ್ದೆ ಹೋಗ್ತೀವಿ, ಆಗಲೂ ಕೂಡ ನಾವು ಉಸಿರಾಡ್ತಾ ಇರ್ತೀವಿ. ಆ ಒಂದು ಸಿಸ್ಟಮನ್ನು ಆ ಒಂದು ಶಕ್ತಿ ನಮ್ಮಲ್ಲಿಟ್ಟಿದೆ, ಅದನ್ನು ನಡೆಸ್ತಾ ಇದೆ. ನಮ್ಮ ಒಂದು ಹಾರ್ಟ್ ಬೀಟು ಕೂಡ ನಮಗೆ ಅರಿವಿಲ್ದೇನೆ ಅದು ಹೊಡ್ಕೊಳ್ತಾ ಇರುತ್ತೆ. ಅಂದರೆ ನಮಗೆ ಗೊತ್ತಿಲ್ಲದೇನೆ ಆ ಒಂದು ಶಕ್ತಿ ನಮ್ಮನ್ನು ಬದುಕಿಸ್ತಾ ಇದೆ, ಬದುಕಿಸ್ತಾ ಇದೆ. ಇವುಗಳನ್ನು ಧ್ಯಾನದಲ್ಲಿ ನೆನಪು ಮಾಡ್ಕೊಳ್ಳಿ. ಆಗ ಆ ಒಂದು ಶಕ್ತಿಯ ಜ್ಞಾನ, ಭಗವಂತ ಎಷ್ಟು ಜ್ಞಾನವಂತ, ಎಷ್ಟು ಶಕ್ತಿವಂತ, ಎಷ್ಟು ಕರುಣೆ ಉಳ್ಳವನು ಅನ್ನೋದು ಗೊತ್ತಾಗುತ್ತೆ. ಈ ಒಂದು ಪರಮ ಸತ್ಯವನ್ನು ಯಾರು ಧ್ಯಾನದಲ್ಲಿ ನೆನಿತಾರೋ ಆ ವ್ಯಕ್ತಿ ಅದ್ಭುತವಾದ ಆನಂದವನ್ನು ಅನುಭವಿಸ್ತಾನೆ, ಅದ್ಭುತವಾದ ಆನಂದ. ಏಕೆಂದರೆ ನೋಡಿ, ಆ ಒಂದು ಸತ್ಯ ಇದೆಯಲ್ಲ, ಅದಕ್ಕೆ ಆದಿನೂ ಇಲ್ಲ, ಅಂತ್ಯನೂ ಇಲ್ಲ. ಆದರೆ ದಿನನಿತ್ಯ ನಾವೇನು ಯಾವುದಕ್ಕೋಸ್ಕರ ಹೋರಾಡ್ತೀವಲ್ವ, ಅವು ಎಲ್ಲವೂ ನಮ್ಮಿಂದ ಕಳೆದೋಗ್ತವೆ, ಎಲ್ಲವೂ ನಮ್ಮಿಂದ ಕಳೆದೋಗ್ತವೆ. ಆದರೆ ನಾವು ಅಂತಿಮವಾಗಿ ಹೋಗಬೇಕಾಗಿದ್ದು ಈ ಎಲ್ಲಿಗೆ? ಆ ಒಂದು ಅಂತಿಮ ಸತ್ಯದ ಹತ್ರ, ಆ ಒಂದು ಶಕ್ತಿ ಹತ್ರ. ಆ ಒಂದು ಶಕ್ತಿ ನನ್ನ ಜೊತೆಗಿದೆ, ನಾನು ಅದನ್ನು ನೆನೀತಾ ಇದ್ದೀನಿ ಅನ್ನೋ ಒಂದು ಯೋಚನೆ ಇದೆಯಲ್ವಾ, ಇದು ಅಪಾರವಾದ ಒಂದು ಆನಂದವನ್ನು ತಂದುಕೊಡುತ್ತೆ, ಮನಸ್ಸಿಗೆ ಒಂಥರ ತೃಪ್ತಿಯನ್ನು ತಂದುಕೊಡುತ್ತೆ. ವ್ಯಕ್ತಿಗೆ ಭವಿಷ್ಯದಲ್ಲಿ ಅವನು ಕೊರಗೋದಿಲ್ಲ. ನಾನು ಆ ಒಂದು ಶಕ್ತಿಯ ಅಡಿಯಲ್ಲಿದ್ದೀನಿ, ನಾನು ಅದನ್ನು ನಂಬಿದ್ದೀನಿ, ನನಗೆ ಭಗವಂತ ಒಳ್ಳೆಯದನ್ನೇ ಮಾಡ್ತಾನೆ, ಆ ಒಂದು ಶಕ್ತಿ ನನಗೆ ಒಳ್ಳೆಯದನ್ನೇ ಮಾಡುತ್ತೆ.
ಅನ್ನೋ ಒಂದು ಜ್ಞಾನ ಇರುತ್ತೆ ಆ ವ್ಯಕ್ತಿಗೆ, ತಿಳುವಳಿಕೆ ಇರುತ್ತೆ.